Threats that they have reported me to ICE. People kept tagging ICE in my videos and kept commenting, deport, deport, deport.
Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತು. ಭಾರತೀಯರಿಗೆ ಅಮೆರಿಕ ಎಷ್ಟು ಸೇಫ್? ಅದರಲ್ಲೂ ಒಬ್ಬೊಬ್ಬರೇ ವಾಸ ಮಾಡುವ ಹೆಣ್ಣು ಮಕ್ಕಳ ಕತೆ ಏನು? ಜಗತ್ತಿನ ಮುಂದುವರೆದ ದೇಶ, ವಿಶ್ವದ ದೊಡ್ಡಣ್ಣ ಅಂತೆಲ್ಲ ಕರೆಸಿಕೊಳ್ಳುವ ಯುನೈಟೆಡ್ ಸ್ಟೇಟ್ಸ್ನಿಂದ ಏಕಾಏಕಿ ಭಾರತಕ್ಕೆ ವಾಪಸ್ಸಾಗುವ ಗಟ್ಟಿ ನಿರ್ಧಾರಕ್ಕೆ ಹೆಣ್ಣು ಮಗಳೊಬ್ಬಳು ಬಂದಿದ್ದಾಳೆ. ಅಂದರೆ ಏನರ್ಥ? ಭಾರತದಂತೆಯೇ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಆಗಿರುವ ಅಮೆರಿಕದಲ್ಲಿ ಭಾರತೀಯರನ್ನ ಕಂಡರೆ ಯಾಕಿಷ್ಟು ದ್ವೇಷ? ಮೈಬಣ್ಣ, ದೇಹದ ಎತ್ತರ ಇವೆಲ್ಲ ನೋಡಿ ವ್ಯವಹಾರ ಮಾಡುವ ಅಮೆರಿಕನ್ನರ ಮನಸ್ಥಿತಿ ಎಂತಹದ್ದು? ವಲಸಿಗರ ಮೇಲೆ ಜನಾಂಗೀಯ ನಿಂದನೆ, ವಿದೇಶಿಯರ ಜೀವಕ್ಕೆ ಅಪಾಯ ತರುವ ವಾತಾವರಣ ಸೃಷ್ಟಿಯಾಗಿದೆಯಾ? ಅಮೆರಿಕವನ್ನು ತೊರೆದು ಬರುವ ಭಾರತೀಯ ಯುವತಿಯ ನಿರ್ಧಾರವು ಇಂತಹ ಹತ್ತಾರು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಅಷ್ಟೇ ಅಲ್ಲ, ವಲಸಿಗರ ಮೇಲೆ ಅಮೆರಿಕದ ಇಲಾಖೆಗಳು ಇಟ್ಟಿರುವ ನಿಗಾ, ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಆಗುತ್ತಿರುವ ಪರಿಶೀಲನೆ ಹಾಗೂ ಗಡಿಪಾರಿನ ಆತಂಕವನ್ನ ಇದು ಸಾರಿ ಹೇಳುತ್ತಿದೆ. ಕಾಮಿಡಿ ಕ್ಲಿಪ್ಗಳ ಮೂಲಕ ಗುರುತಿಸಿಕೊಂಡಿರುವ ಭಾರತೀಯ ಮೂಲದ ಕಂಟೆಂಟ್ ಕ್ರಿಯೇಟರ್ ನ್ಯೂಯಾರ್ಕ್ ಬಿಟ್ಟು ಭಾರತಕ್ಕೆ ವಾಪಸ್ ಆಗ್ತಿದ್ದಾರೆ. ಈ ನಿರ್ಧಾರದ ಹಿಂದಿರುವ ಕಾರಣಗಳೇನು? ಆ ಯುವತಿಯು USನಲ್ಲಿ ಅನುಭವಿಸಿದ ಸ್ಥಿತಿ ಎಂತಹದ್ದು? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಭಾರತೀಯ ಯುವತಿಗೆ ರೇಸಿಸ್ಟ್ ಮೆಸೇಜ್. USನಲ್ಲಿ ಭಾರತೀಯರನ್ನ ಕಂಡರೆ ದ್ವೇಷ. ಅತ್ಯುತ್ತಮ ಅವಕಾಶಗಳು, ಕೆಲಸಕ್ಕೆ ತಕ್ಕ ಪ್ರತಿಫಲ ಎರಡೂ ಕೂಡ ಅಮೆರಿಕದಲ್ಲಿ ಸಿಗುತ್ತೆ ಅನ್ನೋ ಕಾರಣದಿಂದಲೇ ಭಾರತ ಸೇರಿದಂತೆ ಹತ್ತಾರು ರಾಷ್ಟ್ರಗಳ ಜನರು USಗೆ ವಲಸೆ ಹೋಗ್ತಾರೆ. ಲಕ್ಷಾಂತರ ಜನರಿಗೆ ಅಮೆರಿಕದಲ್ಲಿ ಬದುಕೋದು ಜೀವಮಾನದ ಕನಸು ಆಗಿರುತ್ತೆ. ಭಾರತೀಯ ಯುವತಿಯ ಇಂತಹದ್ದೇ ಒಂದು ಕನಸು ನನಸಾಯಿತು. ಆದರೆ ಆ ಕನಸು ಕೇವಲ 6 ತಿಂಗಳಲ್ಲಿ ಭಗ್ನಗೊಂಡಿತು. ಒಬ್ಬ ಯಶಸ್ವಿ ಕಂಟೆಂಟ್ ಕ್ರಿಯೇಟರ್ ಜೀವ ಭಯದಿಂದ ದೇಶ ಬಿಟ್ಟು ಬರಬೇಕಾಯಿತು ಎಂದರೆ ನೀವು ನಂಬ್ತೀರಾ? ನ್ಯೂಯಾರ್ಕ್ ಸಿಟಿಯಂತಹ ಜಾಗದಲ್ಲೂ ಸಹ ಒಬ್ಬಳು ಹುಡುಗಿ ದ್ವೇಷ, ಜನಾಂಗೀಯ ನಿಂದನೆ ಮತ್ತು ಬೆದರಿಕೆಗಳಿಗೆ ತುತ್ತಾದ ಕತೆ ಇದು. ಈ ಕಥೆಯ ನಾಯಕಿ ಒಬ್ಬಳು ಭಾರತೀಯಳು ತನ್ವಿ ಝಾನ್ಸಿ ರಾಜಗಢಿಯಾ. ಭಾರತೀಯ ಮೂಲದ ಈ ಯುವತಿ ಜನವರಿಯಿಂದ ನ್ಯೂಯಾರ್ಕ್ ಸಿಟಿಯಲ್ಲಿ ನೆಲೆಸಿದ್ದರು. ಮೂಲತಃ ರಂಗಭೂಮಿ ಕಲಾವಿದೆ. ಮ್ಯೂಸಿಕ್, ಡ್ರಾಮಾ, ಪರ್ಫಾರ್ಮೆನ್ಸ್ನಲ್ಲಿ ಭಿನ್ನ ಪ್ರಯತ್ನಗಳನ್ನು ಮಾಡ್ತಿದ್ದವರು. ಬ್ರಾಡ್ವೇ ಸ್ಟೈಲ್ ಮತ್ತು ಭಾರತದ ಕಥೆಯನ್ನು ಜೊತೆಗೂಡಿಸಿ ಅತ್ಯುತ್ತಮ ಪ್ರಾಜೆಕ್ಟ್ ಮಾಡುವ ಸಲುವಾಗಿ ಅಮೆರಿಕಕ್ಕೆ ಹೋದವರು.
ಹಾಗೆ ಕಂಟೆಂಟ್ ಕ್ರಿಯೇಷನ್ನಲ್ಲೂ ತೊಡಗಿಸಿಕೊಂಡಿದ್ದ ತನ್ವಿ ಝಾನ್ಸಿ ಅಮೆರಿಕದ ರಾಜಕೀಯದ ಬಗ್ಗೆ ಹಾಸ್ಯಭರಿತ ವಿಡಿಯೋಗಳನ್ನು ಮಾಡಿ ಆನ್ಲೈನ್ನಲ್ಲಿ ಅಪಾರ ಜನಪ್ರಿಯತೆಯನ್ನು ಗಳಿಸಿದರು. ಅವರ ಕಂಟೆಂಟ್ಗೆ ಲಕ್ಷಾಂತರ ಜನರ ಪ್ರೀತಿ ಮತ್ತು ಬೆಂಬಲವೂ ಸಿಕ್ಕಿತ್ತು. ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದರೆ ಈ ಯಶಸ್ಸು ಅವರಿಗೆ ಪ್ರೀತಿ ಅಭಿಮಾನದ ಜೊತೆಗೆ ಸ್ಥಳೀಯರಿಂದ ದ್ವೇಷ ಮತ್ತು ಬೆದರಿಕೆಯನ್ನ ತಂದೊಡ್ಡಿತ್ತು. ಇದರ ಬಗ್ಗೆ ಸ್ವತಃ ತನ್ವಿ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮ್ ಹಾಗೂ ಯೂಟ್ಯೂಬ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಆ ವಿಡಿಯೋ ಪ್ರಕಾರ ಪ್ರೀತಿ ಹೆಚ್ಚಿದಂತೆ ದ್ವೇಷವೂ ಹೆಚ್ಚಾಯಿತು ಎಂದಿದ್ದಾರೆ. ತಮ್ಮ ಹಾಸ್ಯಭರಿತ ರಾಜಕೀಯ ವಿಮರ್ಶೆಗಳಿಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ಗಳ ಒಂದು ಅಲೆಯನ್ನು ಎದುರಿಸಬೇಕಾಯಿತು. ಜನಾಂಗೀಯ ನಿಂದನೆಯ ಸಂದೇಶಗಳನ್ನು ಕಳುಹಿಸುವುದರ ಜೊತೆಗೆ ಅಮೆರಿಕದ ಇಮಿಗ್ರೇಷನ್ ಏಜೆನ್ಸಿ ಅಂದರೆ ಇಮಿಗ್ರೇಷನ್ ಅಂಡ್ ಕಸ್ಟಮ್ಸ್ ಎನ್ಫೋರ್ಸ್ಮೆಂಟ್ ಐಸಿಯನ್ನು ಅವರ ವಿಡಿಯೋಗಳಲ್ಲಿ ಟ್ಯಾಗ್ ಮಾಡಲು ಶುರು ಮಾಡಿದರು. ಕಂಟೆಂಟ್ಗಳಲ್ಲಿ ನೇರವಾಗಿ ಡಿಪೋರ್ಟ್, ಗಡಿಪಾರು ಎಂಬ ಪದಗಳನ್ನು ಬಳಸೋಕೆ ಶುರು ಮಾಡಿದರು. ಹಾಗೆ ಪ್ರಾಣಕ್ಕೆ ಸಂಚಕಾರ ತರುವ ಬೆದರಿಕೆಗಳನ್ನು ಸಹ ಒಡ್ಡಲಾಯಿತು. ದ್ವೇಷಪೂರಿತ ಇಂತಹ ನಿರಂತರ ದಾಳಿಯಿಂದಾಗಿ ಸಾಕಾಗಿ ಹೋಗಿರುವೆಂದು ಹೇಳಿಕೊಂಡಿದ್ದಾರೆ.
Showing my views on American politics as an immigrant living in New York City. I loved it. You loved it. We built something here. Over 100,000 of you follow me, laugh with me, and sometimes send me sweet messages. Newton was right because as the love grew, so did the hate. I started getting threats, racist, scary ones. Threats that they have reported me to ICE. People kept tagging ICE in my videos and kept commenting, deport, deport, deport. I even got physically threatened. I am many things, talented, funny, but also an easy target. I am 4'11", brown, a woman immigrant who will not shut up if something is wrong. And something is very wrong right now. I am everything Republicans hate in an easily kidnappable size. The type that ends up in the White House Twitter profile with the hashtag ASMR. And even though I was there legally on an artist visa, the folks threatening me did not see beyond the fact that I looked not white. And the accent and the fact that I kept bringing up the Epstein files <laughs> probably didn't help either.
Social media trolling ಕಾಟ, ನಿದ್ದೆಗೆಡಿಸಿದ ಕಂಟೆಂಟ್ಗಳು, ಪ್ರಾಣಕ್ಕೂ ಅಪಾಯ. ತನ್ವೀರ್ ಅವರು ಕಾನೂನುಬದ್ಧವಾಗಿ ಆರ್ಟಿಸ್ಟ್ ವೀಸಾದ ಮೇಲೆ ಅಮೆರಿಕದಲ್ಲಿ ಇದ್ದವರು. ಆದರೂ ಅವರನ್ನ ಬಹಳಷ್ಟು ಜನರು ದೈಹಿಕ ರೂಪ, ಎತ್ತರ ಮತ್ತು ಬಣ್ಣಗಳಿಂದ ಗುರುತಿಸಿ ಕರೆಯೋಕೆ ಶುರು ಮಾಡಿದ್ದರು. 4 ಅಡಿ 11 ಇಂಚಿನ ಹುಡುಗಿ, ವಲಸೆ ಬಂದಿರುವ ಬ್ರೌನ್ ಮಹಿಳೆ ಎಂದೆಲ್ಲ ಕರೆದು ಅವರನ್ನು ಟಾರ್ಗೆಟ್ ಮಾಡುತ್ತಿದ್ದರು. ದಿನೇ ದಿನೇ ಅದೊಂದು ರೀತಿಯಲ್ಲಿ ಭಯದ ವಾತಾವರಣವನ್ನು ಸೃಷ್ಟಿಸಿತ್ತು. ಅಕಸ್ಮಾತ್ ಎಲ್ಲಿಂದಲೂ ಒಬ್ಬ ಪೊಲೀಸ್ ಅವರ ಪಕ್ಕದಲ್ಲಿ ಹೋದರೂ ಹೃದಯ ಜೋರಾಗಿ ಬಡಿದುಕೊಳ್ಳಲು ಶುರು ಮಾಡುತ್ತಿತ್ತು. ರಾತ್ರಿ ಹೊತ್ತು ಯಾರಾದರೂ ಬಾಗಿಲು ಬಡಿದ ಸದ್ದಾದರೆ ಇಮಿಗ್ರೇಷನ್ ಅಧಿಕಾರಿಗಳೇ ನನ್ನ ಮನೆಯ ಬಾಗಿಲು ಬಡಿಯಲು ಬರುತ್ತಿದ್ದಾರೆ ಎಂದು ಭಾವಿಸುವಂತೆ ಆಗಿತ್ತು.
ವಿದೇಶದಿಂದ ವಲಸೆ ಬಂದಿರುವುದಾಗಿ ತಮ್ಮನ್ನು ಒಂದು ರೀತಿಯಲ್ಲಿ ಕ್ರಿಮಿನಲ್ನಂತೆ ಜನರು ನಡೆಸಿಕೊಳ್ಳುತ್ತಿದ್ದರು. ಅಂತಹ ಭಾವನೆಗಳು ಮೂಡಿಸುವಂತಹ ಸಂದೇಶಗಳನ್ನು ಹಾಕಲಾಗುತ್ತಿತ್ತು ಅಂತ ತೀರಾ ನೋವು ಮತ್ತೆ ಭಯದ ಸ್ಥಿತಿಯನ್ನ ತನ್ವಿ ವಿಡಿಯೋದಲ್ಲಿ ಬಿಚ್ಚಿಟ್ಟಿದ್ದಾರೆ. ಯಾರೋ ಒಬ್ಬರು ತನ್ವಿಗೆ ಡಾಕ್ಸಿಂಗ್ ಮಾಡಲು ಪ್ರಯತ್ನಿಸಿದಾಗ ಅವರ ಸಹನೆ ಕಟ್ಟೆ ಒಡೆಯಿತು. ಡಾಕ್ಸಿಂಗ್ ಅಂದರೆ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಸೂಕ್ಷ್ಮ ಮಾಹಿತಿಯನ್ನ ಇಂಟರ್ನೆಟ್ನಲ್ಲಿ ಸಾರ್ವಜನಿಕವಾಗಿ ಹಂಚಿಕೊಳ್ಳುವುದು. ಇದೊಂದು ಸೈಬರ್ ಬುಲ್ಲಿಂಗ್. ಸಾಮಾಜಿಕ ಮಾಧ್ಯಮಗಳಲ್ಲಿ ಖಾಸಗಿ ವಿಚಾರಗಳನ್ನು ತಂದು ತೇಜೋವಧೆ ಮಾಡಲು ಪ್ರಯತ್ನಿಸುವುದು. ಈ ಹಂತ ತಲುಪಿದಾಗ ತಮ್ಮ ಸುರಕ್ಷತೆಗೆ ಧಕ್ಕೆಯಾಗುತ್ತದೆ ಎಂದು ತಿಳಿದು ತಕ್ಷಣ ಅಮೆರಿಕವನ್ನು ಬಿಡುವ ನಿರ್ಧಾರ ಮಾಡಿದರು. ಅಮೆರಿಕಕ್ಕೆ ಬರಲು ಅವರು ಭಾರತದಲ್ಲಿ 8 ವರ್ಷಗಳು ಕಠಿಣ ಶ್ರಮಪಟ್ಟು ವೀಸಾಗೆ ಅರ್ಹತೆ ಪಡೆದಿದ್ದರು. ಆದರೆ ಈಗ ಆ ಎಲ್ಲ ಪ್ರಯತ್ನಗಳು ವ್ಯರ್ಥವಾಗಿವೆ. ಇದೆಲ್ಲ ಹೀಗೆ ಮುಗಿದು ಹೋಗಿದ್ದು ನಿಜಕ್ಕೂ ಬೇಸರ ತಂದಿದೆ. ನಾವು ಮೆಚ್ಚಿ ಪ್ರೀತಿಸಿದ್ದ ಆ ಅಮೆರಿಕ ಈಗ ಅಸ್ತಿತ್ವದಲ್ಲಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆಗಳ ಆದ ಮೇಲೆ ಅಮೆರಿಕದಿಂದ ಹೊರಡೋಕ್ಕೆ ನಿರ್ಧರಿಸಿದ್ದಾರೆ. ಭಾರತಕ್ಕೆ ವಾಪಸ್ಸಾಗುವ ನಿರ್ಧಾರ ಮಾಡಿರುವ ಅವರು ಭಾರತದಲ್ಲಿ ಏನಿಲ್ಲ ಅಂದರೂ ತಮಗೆ ಮತ್ತೆ ಸುರಕ್ಷಿತ ಭಾವನೆ ಸಿಗಬಹುದು ಮತ್ತು ಅಪರಾಧಿಯಂತಹ ಭಾವನೆಗಳು ಭಾರತದಲ್ಲಿ ಮೂಡಿಸುವುದಿಲ್ಲ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಅಮೆರಿಕದ ಕನಸುಗಳಿಗಿಂತಲೂ ಮನಃಶಾಂತಿ ಮತ್ತು ಸುರಕ್ಷತೆಗೆ ಮೊದಲ ಆದ್ಯತೆಯನ್ನ ತನ್ವಿ ಕೊಟ್ಟಿದ್ದಾರೆ. ತನ್ವೀರ್ ಅವರ ಈ ಸ್ಥಿತಿಯು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ. ಅವರಿಗೆ ನೂರಾರು ಜನರು ಬೆಂಬಲ ಹಾಗೂ ಅನುಕಂಪ ವ್ಯಕ್ತಪಡಿಸಿದ್ದಾರೆ. ಹಾಗೆ ಮತ್ತೆ ವಾಪಸ್ ಬನ್ನಿ ಎಂದು ಅಮೆರಿಕದ ಕೆಲವರು ಸ್ಥಳೀಯರು ಕಮೆಂಟ್ ಮಾಡಿದ್ದಾರೆ. ಕೆಲವರು ಅವರನ್ನ ಸಿಂಹಿಣಿ ಎಂದು ಬಣ್ಣಿಸಿದ್ದಾರೆ. ಇನ್ನು ಕೆಲವರು ನಿಮ್ಮ ಕೆಲಸವನ್ನು ಮುಂದುವರಿಸಿ ಎಂದು ಪ್ರೋತ್ಸಾಹಿಸಿದ್ದಾರೆ.
Threats that they have reported me to ICE. People kept tagging ICE in my videos and kept commenting, deport, deport, deport.
ಒಟ್ನಲ್ಲಿ ಇದು ಸದ್ಯ ಅಮೆರಿಕದಲ್ಲಿರುವ ಸನ್ನಿವೇಶದ ಗಂಭೀರತೆಯನ್ನು ತೋರಿಸುತ್ತದೆ. ಈ ಬೆಳವಣಿಗೆಯು ವಿದೇಶದಲ್ಲಿ ನೆಲೆಸಲು ಬಯಸುವ ಅದೆಷ್ಟೋ ಭಾರತೀಯರಿಗೆ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. ಕನಸಿನ ನಾಡು ಎಂದು ಕರೆಯಲ್ಪಡುವ ಅಮೆರಿಕದಲ್ಲಿ ವಲಸಿಗರಿಗಾಗಿಯೇ ಎದುರಾಗುತ್ತಿರುವ ಇಂತಹ ಕಠಿಣ ಸವಾಲುಗಳನ್ನು ಇದು ಎತ್ತಿ ತೋರಿಸುತ್ತದೆ. ನಿಮಗೂ ಇಂತಹ ಸವಾಲುಗಳು ಎದುರಾಗಿದೆಯಾ? ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.